UK Stars In Karnataka YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ.
ಶೇರ್ ಮಾಡಿ. ಸರ್, ಈಗ ನಿಮ್ಗೆ ಈ ದೇಶ ಸೇವೆ ಎಷ್ಟು ವರ್ಷ ನೀವು ಸೈನಿಕರಲ್ಲಿ ಕೆಲಸ ಮಾಡಿದ್ರಿ ಸರ್?
ಸರ್, ನಾನು 21 ವರ್ಷ 5 ತಿಂಗಳಾಯ್ತು ಸರ್ ಸರ್ವಿಸ್ ಮಾಡಿದ್ದೀನಿ ನಾನು. ಆ ಸರ್ವಿಸ್ದವರು ನಾನು ಒಂದು ನಿಮ್ಗೆ ಇನ್ನೊಂದು ಘಟನೆ ಹೇಳಿಲ್ಲ ನಾನು ಆ್ಯಕ್ಚುಲಿ.
ಹಾ ಸರ್, ಹೇಳಿ.
ಛತ್ತೀಸ್ಗಢದಲ್ಲಿ ಇರಬೇಕಾದ್ರೆ ನಾನು ಬಂಬ್ ಸ್ಕ್ವಾಡಲ್ಲಿದ್ದೆ ನಾನು ಆ್ಯಕ್ಚುಲಿ. ಬಂಬ್ ಸ್ಕ್ವಾಡ್ ಇರಬೇಕಾದ್ರೆ ನಾನು ಎರಡು ಸಾರಿ ಅಲ್ಲಿ, ಎರಡು ಸಾರಿ ನಾನು ಬಂಬ್ ಅಲ್ಲಿ IED ಜಾಸ್ತಿ ಇಡ್ತಾರೆ, ಮೈನ್ಸ್ IED ಅಂತ ಬರುತ್ತೆ, ನೆಲದಲ್ಲಿ ಇಡ್ತಾರೆ. ನಾವು ಪೆಟ್ರೋಲಿಂಗ್ ಅದು ಹೋಗ್ಬೇಕಾದ್ರೆ ಅವು ಏನು ಮಾಡ್ತಾರೆ, ಅವ್ರ ಹತ್ರ ಬ್ಯಾಟ್ರಿ ಗಿಟ್ರಿ ಇಟ್ಕೊಂಡು ಬ್ಲಾಸ್ಟ್ ಮಾಡ್ತಾರೆ. ಆ ಟೈಮಲ್ಲಿ ನಾವು ನಮ್ಗೆ ಗೊತ್ತಾಗ್ಬಿಡುತ್ತೆ, ನಾವು ಒಬ್ರು ಸರ್ಚ್ ಮಾಡ್ತಾ ಹೋಗ್ತಾ ಹೋಗ್ತಾ ಗೊತ್ತಾಗ ಸೌಂಡ್ ಬಂದ್ಬಿಡುತ್ತೆ. ಸೌಂಡ್ ಬಂದ್ಬಿಟ್ಟು ಗೊತ್ತಾಗ್ಬಿಡುತ್ತೆ. ಸರ್ಚ್ ಮಾಡ್ತಾ ಮಾಡ್ತಾ ಹೋಗಿ ಸೌಂಡ್ ಬಂದ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ. ಅದರಲ್ಲೇ ನಮಗೆಲ್ಲ ಕರೆಸ್ಬಿಡ್ತಾರೆ, ನೀವೆಲ್ಲ ಬಂಬ್ ಸ್ಕ್ವಾಡ್ದವರು ಬನ್ನಿರಿ ಅಂತೇಳಿ. ನಾವು ಹೋಗಿ ನೋಡ್ತೇವೆ ಸರ್, ಚೆಕ್ ಮಾಡ್ತೇವೆ, ಬಂಬ್ ಇದೆ ಅಂತ ಗೊತ್ತಾಗಿ ಕನ್ಫರ್ಮ್ ಆಗುತ್ತೆ. ಅದರಲ್ಲಿ ನಮ್ಮ ಹುಡುಗರು ಎಲ್ಲ ರಜಲ್ಲಿ ಇರ್ತಾರೆ. ಅದರಲ್ಲಿ ನಾನು ನಮ್ಮ ಫ್ರೆಂಡ್ ಒಬ್ರು ಇದ್ರು, ಅವ್ರು ಸ್ವಲ್ಪ ಇದು ಆಗ್ತಾಯಿದ್ರು ಅಂತೇಳಿ ನಾನು ಹೆಲ್ಪ್ ಮಾಡಕ್ಕೆ ಹೋದೆ. ಹೆಲ್ಪ್ ಮಾಡಕ್ಕೆ ಹೋಗ್ಬೇಕಾದ್ರೆ ಅದು ಆ್ಯಕ್ಚುಲಿ ತಳಗಡೆ ಒಂದು ಟಿಲ್ ಮೆಕ್ಯಾನಿಸಮ್ ಬರುತ್ತೆ, ಅದು ಇಟ್ಟಿದ್ರು ಸರ್. ಅದು ನಾವು ಹ್ಯಾಂಡಲ್ ಮಾಡ್ಬೇಕಾದ್ರೆ ಬ್ಲಾಸ್ಟ್ ಆಗ್ಬಿಡುತ್ತೆ ಸರ್. ಬ್ಲಾಸ್ಟ್ ಆಗ್ಬಿಟ್ಟು ಅಲ್ಲಿ ನಾನು ಬದುಕು ಉಳಿದು ದೊಡ್ಡ ಪುಣ್ಯ ಅಂತೀನಿ, ನಮ್ಮ ತಂದೆ ತಾಯಿ ಆಶೀರ್ವಾದ ಅಂತೀನಿ ನಾನು. ಆ್ಯಕ್ಚುಲಿ ನಿಜವಾಗ್ಲೂ ಒಂದು ಏನೋ ಒಂದು ಉಳಿದು ಬಂದು ಒಂದು ದೊಡ್ಡದು ನಮ್ಮದು ಇದು ಸರ್.
ಅಂದ್ರೆ ಬಾಂಬ್ ಬ್ಲಾಸ್ಟ್ ಅಲ್ಲಿ ಕೂಡ ನೀವು ಸಿಗಾಕೊಂಡಿದ್ದೀರಿ?
Sir, sir, sir.
So ಅಂದ್ರೆ ಮರು ಜನ್ಮ ಪಡ್ಕೊಂಡ್ ಬಂದಂಗ ಐತಿ.
ಮರು ಜನ್ಮ ಸರ್, ದೊಡ್ಡ ಒಂದು ಜನ್ಮ ಅಂತೀನಿ ನಾನು, ಎರಡು ಸರಿ ಸಾಗಿದ್ದು ಥರ.
Wow sir, super sir. ನಿಜಕ್ಕೂ ಏನೋ ಒಂಥರ ಭಯಾನಕ ಆಗ್ಬಿಡ್ತು ಸರ್ ಇಂಥ ಜೀವನ.
ಈ ಸರ್, ಇದೊಂದು ಬಂಬ್ ಬ್ಲಾಸ್ಟ್ ಅಲ್ಲೇ ಇದು ನಾನು ಸೇರಿದ ಮೇಲೆ ಆಯ್ತು. ಇದಕ್ಕಿಂತ ಮುಂಚೆನೂ ಕೂಡ ನಾನು ಇಲ್ಲಿ ಗುಲ್ಬರ್ಗದಲ್ಲಿ ನಾನು ಹೈಸ್ಕೂಲ್ ಓದ್ಬೇಕಾದ್ರೂ ಕೂಡ ನಾನು ಸೈಕಲ್ ಮೇಲೆ ಒಂದು ಈ 1 ರೂಪಾಯಿ ಒಂದು ಪೆಪ್ಸಿ ಬರುತ್ತಲ್ಲ ಸರ್, ಆ ಪೆಪ್ಸಿ ಮಾರ್ತಾ ಇದ್ದೆ ನಾನು ಮಧ್ಯಾಹ್ನ ಟೈಮಲ್ಲಿ. ಮಾರ್ಬೇಕಾದ್ರೆ ಈ SB college ತಳಗಡೆ ಹೋಗ್ಬೇಕಾದ್ರೆ ರೋಡಲ್ಲಿ ಅಲ್ಲಿ ಒಂದು ಎದುರುಗಡೆ ಬೈಕ್ ಬಂದ್ಬಿಟ್ಟು ನಾನು ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು. ಅಲ್ಲೂ ಕೂಡ ಬಿದ್ದು ನಾನು ಆಕ್ಚುಲಿ ಸಾಯ್ಬೇಕಾಯ್ತು, ಅದು ಉಳಿದು ನಾನು ಭಾರಿ ಡೇಂಜರ್ ಆಕ್ಸಿಡೆಂಟ್ ಆಯ್ತು ಅದು.
ಸರ್, ಯಾಕೆ ಉಳಿಸ್ಕೊಂಡಿನಂತಂದ್ರೆ ಈ ದೇಶ ಸೇವೆ ಮಾಡ್ಲಕ್ಕೆ ನಿಮ್ಮ ಅಗತ್ಯ ಇದೆ ಸರ್ ಇದಕ್ಕೆ. ಹಂಗಾಗಿ ಆ ದೇವರು ಅಪ್ಪಣೆ ಇಲ್ದದೆ ಒಂದು ಹುಲ್ಲಡ್ಡಿ ಕೂಡ ಅಳಿಗಾಡಲಕ್ ಸಾಧ್ಯ ಇಲ್ಲಲ್ಲ. ಹಂಗ ಒಂದು ಈ ದೇಶ ಸೇವೆ ಮಾಡ್ಲಕ್ ನಿಮ್ದೊಂದು ಅಗತ್ಯ ಅದ ಅಂತ ಹೇಳಿ ನಿಮ್ಗೆ ಎರಡು ಸಲ ಮರುಜೀವ ಕೊಟ್ಟು ಏನಪ್ಪ ಅಂದ್ರೆ 21 ವರ್ಷಗಳ ಕಾಲ ಈ ದೇಶ ಸೇವೆ ನಿಮ್ಮನ್ನ ತೊಡಗಿಸ್ಕೊಂಡಿದೆ ಸರ್. ಸರ್, ಯಾವ್ಯಾವ ಬಾರ್ಡರ್ ನಲ್ಲಿ ಎಷ್ಟೆಷ್ಟು ವರ್ಷ ನೀವು ಕೆಲಸ ಮಾಡಿದ್ರಿ ಸರ್?
ಸರ್, ನಾನು ಆ್ಯಕ್ಚುಲಿ ಆಂಧ್ರ ಪ್ರದೇಶ ಹಿಡ್ಕೊಂಡು ಕಾಶ್ಮೀರು, ಆಮೇಲೆ ಮಣಿಪುರ್, ನಾಗಾಲ್ಯಾಂಡು, ಆಲ್ಮೋಸ್ಟ್ ನಾನು ಆಲ್ ಇಂಡಿಯಾದಲ್ಲಿ ಎಲ್ಲ ಕಡೆ ತಿರುಗಾಡ್ತೀನಿ. ಚೆನ್ನೈ ಈ ಕಡೆ, ಕಾಶ್ಮೀರ ಟು ಕನ್ಯಾಕುಮಾರಿ, ಗುಜರಾತು, ಮಣಿಪುರ್, ನಾಗಾಲ್ಯಾಂಡು, ಸೊ ಆಮೇಲೆ UP, Madhya Pradesh, Delhi, almost ಎಲ್ಲ ಕಡೆ ಮಾಡಿದ್ದೀನಿ ಸರ್ ನಾನು ಡ್ಯೂಟಿ.
ಸರ್, ಈಗ ಈ ಟ್ರೈನ್ ಅಪ್ ನಲ್ಲಿ ನಿಮ್ಗೆ ಯಾವ ರೀತಿ ಮೋಟಿವೇಶನ್ ಕೊಡ್ತಾರೆ ಸರ್ ಅಲ್ಲಿ?
ಸರ್, ಟ್ರೈನ್ ಅಪ್ ಏನಂದ್ರೆ ಎಲ್ಲ ಕಡೆಯಿಂದ ನೀವು ಯಾವ ಥರ ಮಾಡಬೇಕು, ಯಾವ ಥರ ಎದುರುಗಡೆ ಬಂದರೆ ಜನಗಳನ್ನು. ನಮ್ಮದು ಆ್ಯಕ್ಚುಲಿ ಏನಂದರೆ ಲೋಕಲ್ ಡ್ಯೂಟಿ ಕೂಡ ಜಾಸ್ತಿ ಸರ್ ನಮಗೆ. ಎಲೆಕ್ಷನ್ ಡ್ಯೂಟಿ ಆಯಿತು, ಮತ್ತು ಏನಾದರೂ ಗಲಾಟೆ ಆದರೆ ಅಲ್ಲಿ ಡ್ಯೂಟಿ ಆಯಿತು, ಅದ್ರ ಬಗ್ಗೆ ಕೂಡ ಜಾಸ್ತಿ ಮೋಟಿವೇಶನ್ ಕೊಡುತ್ತೆ ಸರ್. ಏನೇ ಆದ್ರೂ, ಏನೇ ಕಷ್ಟ ಬಂದ್ರೂ ಯಾವಾಗಲೂ ಹಿಂದಕ್ಕೆ ಸರಿಬಾರ್ದು. ಯಾಕಂದರೆ ನೀವು ಹಿಂದಕ್ಕೆ ಸರ್ಕೊಂಡ್ರೆ ನಿಮ್ಮ ಬೇರೆಯವ್ರಿಗೆ ಪ್ರೇರಣೆ ಆಗಲ್ಲಲ್ವಾ? ಹಾಗಾಗಿ ಅವು ಯಾವಾಗಲೂ ನೀವು ಧೈರ್ಯವಾಗಿರಬೇಕು, ಧೈರ್ಯವಾಗಿ ಮಾಡಬೇಕು. ಒಂದು ದೇಶ ಸೇವೆ ಅನ್ನೋದು ನಿಮ್ಮಂಥ ಮನಸ್ಸಲ್ಲಿ ಬರಬೇಕು ಅನ್ನೋದು ಎಲ್ಲ ಟ್ರೈನಿಂಗಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ ಸರ್.
ಸರ್, ಈಗ ಬಾರ್ಡರ್ ಮೇಲೆ ಫಸ್ಟ್ ಟೈಮ್ ನೀವು ಗನ್ ಹಿಡ್ಕೊಂಡಾಗ ನಿಮ್ಗೆ ಆಗಿರ್ತಕ್ಕಂಥ ಅನುಭವ ಏನು ಸರ್?
ಏನೋ ಒಂದು ಖುಷಿನೂ ಆಗುತ್ತೆ ಸರ್, ಒಂದು ನಮಗೆ ಒಂದು ಏನಾಗುತ್ತೆ ಅಂದರೆ ಒಂದು ಹೆದರಿಕೆನೂ ಆಗುತ್ತೆ ಅಲ್ಲಿ. ಯಾಕಂದರೆ ಎಲ್ಲರಿಗೆ ಒಂದು ಮನಸ್ಸನ್ನು ಕೊಟ್ಟಿರ್ತಾರೆ ದೇವರು. ಹೆದರಿಕೆ ಯಾಕಾಗುತ್ತೆ ಅಂದರೆ ಯಾವಾಗ ಎಲ್ಲಿ ಏನು ಬರುತ್ತೆ ಗೊತ್ತಾಗಲ್ಲ. ಯಾಕಂದ್ರೆ ಉಗ್ರವಾದಿ ನಮ್ಗೆ ಹೇಳಕ್ ಕುಂತಿರಲ್ಲ ಎಲ್ಲಿ, ಯಾವಾಗ ಯಾವ ಟೈಮ್ ಏನು ಮಾಡ್ತಾರೆ ಗೊತ್ತಿಲ್ಲ. ಖುಷಿ ಆಗುತ್ತೆ, ನಾನು ಒಂದು ದೇಶ ಸೈನಿಕಲ್ಲಪ್ಪ, ನಾನು ಇಲ್ಲಿ ಬಂದು ನಿಂತಿದ್ದೀನಲ್ಲಪ್ಪ ಅನ್ನೋದು ಒಂದು ಖುಷಿ ಆಗುತ್ತೆ ಸರ್.
ಸರ್, ಈಗ ನೀವು ಹಗಲ ರಾತ್ರಿ ಅಲ್ಲಿ ನಿಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಇಡೀ ದೇಶವನ್ನು ನೀವು ರಕ್ಷಣೆ ಮಾಡ್ತಿದ್ರಿ. ಸೊ ಈ ಒಂದು ಯುವಕರಿಗೆ ನಿಮ್ಮ ಕಡೆಯಿಂದ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ನಾನು ಅದೇ ಹೇಳ್ತೀನಿ, ಈಗ ಯುವಕರಿಗೆ ಏನು ಅದೇ ನಾನು ಕೇಳ್ತಿರಲ್ಲ ಅನ್ಕೊಂಡಿದ್ದೆ ನೀವು ನಿಮಗೆ. ಈಗ ಯುವಕನ ಏನು ಮಾಡ್ತಿದ್ದಾರೆ ಅಂದರೆ ಯುವಕರು ಭಾಳ ಯುವಕರು ನಾನು ನೋಡಿದ್ದೀನಿ. ನಾನು ಅಲ್ಲಿ ಎಲ್ಲಿ ಬಂದು ಕೂಡ ಲೋಕಲಲ್ಲಿ ನಾನು ತಿರುಗಾಡಿ ನೋಡ್ತಾ ಇರ್ತೀನಿ. ನಾನು ಬೇರೆ ಕಡೆ ಎಲ್ಲ ಕಡೆ ನೋಡಿದ್ದೀನಿ. ಎಷ್ಟು ಜನ ಯುವಕರು ಮೊಬೈಲ್ ಮೂಲಕ ಹಾಳಾಗ್ತಾ ಇದ್ದಾರೆ. ಮೊಬೈಲ್ ಬಂದ್ಬಿಟ್ಟು ಅದು ಒಳ್ಳೇದಿದೆ ಮೊಬೈಲ್, ಇಲ್ಲ ಅಂತ ಹೇಳ್ದ, ಅದು ಯಾವುದಕ್ಕೂ ಉಪಯೋಗಿಸೋ ಅದಕ್ಕೂ ಉಪಯೋಗಿಸ್ಬೇಕು. ಅದಾದ್ರೆ ಬಿಟ್ಟುಕೊಟ್ಟು ನಾನು ಬೇರೆದಕ್ಕೆಲ್ಲ ಉಪಯೋಗಿಸ್ತೇನೆ ಅಂದರೆ ಈ ಮೊಬೈಲಲ್ಲಿ ಕೂಡ ಎಲ್ಲೋ ಎಷ್ಟೋ ಜನ ಕಾಲೇಜಲ್ಲಿ ನಾವು ನೋಡ್ತೀನಿ, ಎಲ್ಲರೂ ಮೊಬೈಲಲ್ಲೇ ಕೂತಿರ್ತಾರೆ. ಏನೋ ನೋಡ್ತಾ ನೋಡ್ತಾ ಏನು ಗೇಮ್ ಆಡ್ತಾ. ಒಟ್ಟು ನಾನು ಹೇಳ್ತಾ ಇರೋದು ಅಷ್ಟೇ, ಮೊಬೈಲಲ್ಲಿ ಜಾಸ್ತಿ ಕಾಲ ಕಳಿಬೇಡ್ರಿ. ನೀವು ಎಷ್ಟಾಗುತ್ತೋ ಅಷ್ಟು ನಿಮ್ಮ ಸಾಧನೆ, ನಾನು ಏನೋ ಮಾಡಬೇಕು, ನಾನು ಒಂದು ಸರಿ ಹುಟ್ಟಿದ್ದೀನಿ ಅಂದಮೇಲೆ ಈ ಭೂಮಿ ಮೇಲೆ ನಾನು ಮುಂದೆ ಏನಾದರೂ ಮಾಡಿ ಹೋಗ್ಬೇಕು, ಒಂದು ಹೆಸರು ಮಾಡಬೇಕು. ದೊಡ್ಡದಾದ್ರೂ ಪರವಾಗಿಲ್ಲ, ಸಣ್ಣದಾದರೂ ಏನಾದರೂ ಮಾಡಬೇಕು, ನನ್ನ ಪರಿವಾರಕ್ಕೋಸ್ಕರ ಮಾಡಬೇಕು ಅನ್ನೋದನ್ನು ತಮ್ಮ ಮನಸ್ಸಲ್ಲಿ ಬರ್ಬೇಕು ಸರ್.
ಸರ್, ಈ ಸೈನಿಕರಿಗೆ ಊಟದ ವ್ಯವಸ್ಥೆ ಯಾವ ರೀತಿ ಮಾಡ್ತಾರೆ ಸರ್ ಅಲ್ಲಿ?
ಸರ್, ಊಟದ ವ್ಯವಸ್ಥೆ ಚೆನ್ನಾಗಿದೆ ಸರ್, ಏನು ತೊಂದರೆ ಇಲ್ಲ. ಊಟದ ವ್ಯವಸ್ಥೆ ಫಸ್ಟ್ ಕ್ಲಾಸ್ ಊಟದ ವ್ಯವಸ್ಥೆ ಇದೆ, ಯಾವುದೂ ತೊಂದರೆ ಇಲ್ಲ. ಎಲ್ಲ ಮಾರ್ಕೆಟಿಂದ ಖರೀದಿ ಮಾಡ್ತಾರೆ, ಮೇಲ್ಕಡೆಯಿಂದ ಬರುತ್ತೆ ಸರ್, ಎಲ್ಲ ಕಡೆಯಿಂದ ಏನು ತೊಂದರೆ ಇಲ್ಲ. ನಮ್ಮ ಖುದ್ದಾಗಿ ನಾವು ಮಾಡ್ಕೋಬೋದು. ಅವರು ನಮ್ಮ ಹತ್ರ ಕುಕ್ಕು ಸ್ಟಾಫ್ ಇರುತ್ತೆ, ಅವರೆಲ್ಲ ಮಾಡಿಕೊಡ್ತಾರೆ. ಎಲ್ಲ ಆಫೀಸರ್ಸ್ ಎಲ್ಲ ನೋಡ್ತಾ ಇರ್ತಾರೆ, ಇನ್ಚಾರ್ಜ್ ಎಲ್ಲ ಬಂದು ಟೆಸ್ಟ್ ಮಾಡ್ತಾರೆ, ಚೆಕ್ ಮಾಡ್ತಾರೆ. ಯಾವುದಾದ್ರು ಫಂಕ್ಷನ್ ಇದ್ರೆ ಅದು ಫಂಕ್ಷನ್ ಸಹ ಆ ಥರ ನಡೀತಾ, ಆ ಥರ ಅದು ಊಟನೂ ರೆಡಿ ಮಾಡ್ತಾರೆ ಫಂಕ್ಷನ್. ಅಲ್ಲಿ ಬಡಖಾನ ಅಂತ ಹೇಳ್ತಾರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ದೊಡ್ಡ ಊಟ ಅಂತಾರೆ. ನಾವು ಹೆಂಗೆ ಹಬ್ಬ ಹುಣ್ಣಿ ಹೋಳಿಗೆ ಥರ ಮಾಡ್ತಾರಲ್ಲ, ಆ ಥರ ಅಲ್ಲಿ ವೆರೈಟಿ ವೆರೈಟಿ ಐಟಮ್ ಮಾಡಿಸಿ ನಮ್ಗೆ ಕೊಡ್ತಾರೆ ಸರ್, ಆ ಥರ ಏನಿಲ್ಲ.
ಸರ್, ಮೊಟ್ಟ ಮೊದಲನೇದಾಗಿ ಈ ಕಾಶ್ಮೀರದಲ್ಲಿ ಹಿಮಾಲಯ ಪ್ರದೇಶ ಅದ, ಆ ಕಡೆ ಎಲ್ಲ ತುಂಬಾ ಚಳಿ ಅದ, ಅಂದ್ರೆ ಅಲ್ಲೆಲ್ಲ ತುಂಬಾ ಉಗ್ರರ ಅಟ್ಟಹಾಸ ಭಾಳ ಇರ್ತದ. ಸೊ ಅಂತಲ್ಲಿ ನೀವು ಫಸ್ಟ್ ಟೈಮ್ ಹೋದಾಗ ನಿಮ್ಗೆ ಯಾವ ರೀತಿ ಅನುಭವ ಇತ್ತು ಸರ್ ಅಲ್ಲಿ?
ಅದೇ ಸರ್ ಹೇಳ್ತಲ್ವಾ, ಸಿಕ್ಕಾಪಟ್ಟೆ ನಮ್ಗೆ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕಾದ್ರೆ ಜಮ್ಮುವಿಂದ ಸ್ಟಾರ್ಟ್ ಆಗಿದೆ ಸರ್ ಕಾಶ್ಮೀರ. ಜಮ್ಮು ಇಳ್ಕೊಂಡ್ಬಿಟ್ಟು ರಾತ್ರಿ ನಾವು ಇಲ್ಲಿಂದ ಗಾಡಿಯಲ್ಲಿ ಕೂರ್ಬೇಕು ಎಲ್ಲ ಹೇಳ್ಬಿಟ್ಟು ಮೊದಲೇ ಟ್ರೈನಿಂಗಲ್ಲಿ ಹೇಳ್ಬಿಟ್ಟಿದ್ರು ಹಿಂಗೆ. ಅವಾಗೆಲ್ಲ ಭಾಳ ಡೇಂಜರ್ ಸರ್ ಕಾಶ್ಮೀರದೆಲ್ಲ, ಸಿಕ್ಕಾಪಟ್ಟೆ ಭಾಳ ಅಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಹೆದರಿಕೆ ಆಗ್ಬಿಡ್ತಿತ್ತು. ಯಾಕಂದರೆ ಯಾವಾಗ ಈ ಕಡೆಯಿಂದ ಯಾರು ಬರ್ತಾರೆ ಹೇಳೋಕ್ಕಾಗತ್ತಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಹೆದರಿಕೆ ಆಗ್ತಿತ್ತು. ನಾವೆಲ್ಲ ಗಾಡಿ ಕುತ್ಕೊಂಡ್ಬಿಟ್ಟು ನಾವೆಲ್ಲ ನೋಡ್ತಾ ಆ ಕಡೆ ಈ ಕಡೆ ಎಲ್ಲ ಅಲರ್ಟ್ ಆಗಿ ಹೋಗ್ಬೇಕಾದ್ರೂ ಅಲರ್ಟ್ ಆಗಿರ್ತಿದ್ವು. ಗನ್ಗಳು ಇರ್ತೀವಿ ನಮ್ಮ ಹತ್ರ, ಯಾವ ಕಡೆ ಯಾವ ಬರ್ತವೆ ಏನು ಗೊತ್ತಾಗಲ್ಲ. ಹಂಗಾಗಿ ಎಲ್ಲ ಅಲರ್ಟ್ ಇಟ್ಕೊಂಡು ನಾವೆಲ್ಲ ಹೋಗ್ತಾ ಇದ್ವಿ ಸರ್. ಆ ಥರನೇ ಇದಿಲ್ಲ ಅಂದ್ರೂ ಸ್ವಲ್ಪ ಹೆದರಿಕೆ ಅನ್ನೋದು ಇರ್ತಿತ್ತು ಮನಸ್ಸಲ್ಲಿ. ಮುಂದೆ ಮುಂದೆ ಹೋಗ್ತಾ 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 ರೂಢ ಬಿದ್ದ ಮೇಲೆ ಎಲ್ಲ ಹೆದರಿಕೆ ಹೊರಟೋಗ್ಬಿಡೋದು ಸರ್.
ಸರ್, ಈಗ ಒಂದು ಘಟನೆ ಬಗ್ಗೆ ನಾನು ನಿಮ್ಗೆ ಕೇಳ್ಬೇಕು ಅನ್ಕೊಂಡಿನಿ. ಸೊ ನೀವು ಆರ್ಮಿ ಸೆಲೆಕ್ಟ್ ಆದಾಗ, ಸೊ ನಿಮ್ಗೆ ಹೋಗೋಕೆ ದುಡ್ಡು ಇರ್ಲಾರ್ದಾಗ ಭಾಳಷ್ಟು ಮಂದಿ ಹೆಲ್ಪ್ ಮಾಡಿ ನಿಮ್ಗೆ ಕಳಿಸ್ಯಾರ ಅಂತಂದ್ರೆ, ಸೊ ನಿಮ್ಗೆ ಸಾಥ್ ಕೊಟ್ಟಿರ್ತಕ್ಕಂಥ ಫ್ರೆಂಡ್ಸ್ ಬಗ್ಗೆ ನಿಮ್ಗೆ ಏನು ಹೇಳಕ್ಕೆ?
ಸರ್ ಓಕೆ ಸರ್, ಅದನ್ನ ಹೇಳ್ಬೇಕು. ಫಸ್ಟ್ ಆಫ್ ಆಲ್ ನಮ್ಮ ಅಣ್ಣವರು, ಅವರು STDಯಲ್ಲಿ ಕೆಲಸ ಮಾಡ್ತಿದ್ರು. ಅವರು ಎಷ್ಟೋ ಒಂದು 100 200 ಅಂತ ಅವಾಗ ಅಷ್ಟು ಇದಿರಲಿಲ್ಲ ದುಡ್ಡು. ದುಡ್ಡಿಗೆ ಬೆಲೆ ಕೂಡ ಜಾಸ್ತಿ ಇತ್ತು ಅವಾಗ. 100 ರೂಪಾಯಿ ಅಂದರೆ ಎಷ್ಟೋ, ಒಬ್ಬರ ಹತ್ರ ಅಂದ್ರೆ ಎಷ್ಟೋ ಇದಾಗ್ತಿತ್ತು. ಆ ಟೈಮಲ್ಲಿ ನಮ್ಮ ಅಣ್ಣವರು ಸ್ವಲ್ಪ ದುಡ್ಡು ಕೊಟ್ಟರು. ನನ್ನ ಬಾಲ್ಯ ಸ್ನೇಹಿತ ಆದಂಥ ಜಗನ್ನಾಥ್ ಜಮಾದಾರ್ ಅವರು ನನಗೆ ಭಾಳ ಹೆಲ್ಪ್ ಮಾಡಿದ್ರು. ಅವರು ಆ್ಯಕ್ಚುಲಿ ಸ್ಕೂಲ್ ನೋಡ್ಕೊಂಡು ನೋಡ್ಕೊಂಡು ಅಂಗಡಿಯಲ್ಲೇ ಕೂಡ ಕೆಲಸ ಮಾಡ್ತಿದ್ರು ಅಲ್ಲಿ ಮಾರ್ಕೆಟಲ್ಲಿ. ನಾನು ಹೋಗ್ಬೇಕಾದ್ರೆ ಅವ್ರು ಅಂದರು ನನಗೆ, ನಾನು ಹೋದೆ ಅವ್ರ ಹತ್ರ, ಸರ್ ಹಿಂಗಣ್ಣ ನನಗೆ ಸೆಲೆಕ್ಷನ್ ಆಗೈತೆ ಮತ್ತು ಸ್ವಲ್ಪ ದುಡ್ಡು ಬೇಕಾಗಿದೆ. ನನಗೆ ಅವರು ಕೂಡ ಹೆಲ್ಪ್ ಮಾಡಿದ್ರು ಆ ಟೈಮಲ್ಲಿ ದುಡ್ಡಿಂದು. ಆ ದುಡ್ಡು ಮೇಲೆ ನಾನು ಆ್ಯಕ್ಚುಲಿ ಹೋಗೋದು ನನಗೊಂದು ಪುಣ್ಯ ಕೆಲಸ ಮಾಡಿದ್ರೆ ಏನು ಗೊತ್ತಿಲ್ಲ, ಭಾಳ ಹೆಲ್ಪ್ ಮಾಡಿದ್ರು ನನಗೆ. ಅವ್ರಿಗೆ ಏನಾದ್ರೂ ನೆನೆಸ್ತೇನೆ ನಾನು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಸರ್, ಅಂದ್ರೆ ಆ ಟೈಮಲ್ಲಿ ಅಷ್ಟು ನಿಮ್ಗೆ ಬಡತನ ಇತ್ತು ಸರ್?
ಹಾಂ, ಚಲೋ. ಯಾಕಂದ್ರೆ ನಾನು ಕಾಯಿಪಲ್ಯ ವ್ಯಾಪಾರ ಮಾಡ್ತೆ. ಅದ್ರ ಮೇಲೆ ನಾವು ನಾಲ್ಕು ಮಂದಿ ಅಣ್ಣ ತಮ್ಮರು. ಆ್ಯಕ್ಚುಲಿ ನೋಡಿದ್ರೆ ನಾಲ್ಕು ಮಂದಿ ಅಣ್ಣ ತಮ್ಮರು, ಒಬ್ರು ಸಿಸ್ಟರ್ ನಮಗೆ. ನಾವು ಇಷ್ಟೆಲ್ಲ ದುಡ್ಕೊಂಡು ತಂದೆಯವ್ರು ತೀರ್ಕೊಂಡ್ ಯಾಕಂದ್ರೆ ನಮ್ಮ ಬಡ ಕುಟುಂಬ, ಒಂದು ರೊಟ್ಟಿ ಮೇಲೆ ಜೀವನ ಇತ್ತು. ಹೊಲ ಇಲ್ಲ, ಏನಿಲ್ಲ, ಮನೆ ಊರಲ್ಲಿ ಒಂದು ಚಿಕ್ಕ ಮನೆ. ಹಿಂಗಾಗಿ ಏನಾಗುತ್ತಂದ್ರೆ ಇದೆಲ್ಲ ತಂದೆ ಮೇಲೆ ಜವಾಬ್ದಾರಿ ಇತ್ತು. ತಂದೆ ತೀರ್ಕೊಂಡು ಹೋದ್ಮೇಲೆ ಜವಾಬ್ದಾರಿ ಎಲ್ಲ ನಮ್ಮ ಮೇಲೆ ಬಿದ್ದುಬಿಡ್ತು, ಅಣ್ಣ ತಮ್ಮರ ಮೇಲೆಲ್ಲ. ಈಗ ಎಲ್ಲರೂ ಕೆಲಸ ಮಾಡೋಕೆ ಶುರು ಮಾಡಿಬಿಟ್ರು. ನಮ್ಮ ತಮ್ಮರೊಬ್ಬರು ಪುಣಾಕಿರ್ತಿದ್ರು. ನಾನು ಇಲ್ಲಿ ತಾಯಿ ಜೊತೆ ಇದ್ದೆ, ತಮ್ಮ ಇರ್ತಿರುತ್ತೆ, ಇನ್ನೂ ಸಣ್ಣ ಇದ್ದನು ತಮ್ಮ, ಇನ್ನೂ ಗೊತ್ತಾಗ್ತಿಲ್ಲ. ನಮ್ಮ ಅಣ್ಣ ಇಲ್ಲಿ STDಯಲ್ಲಿ ಕೆಲಸ ಮಾಡ್ತಿದ್ರು. ನಮ್ಮ ಮಾವ್ರ ಮನೇಲಿ ಬೆಳೆದಿದ್ದು ನಾವು ಗುಲ್ಬರ್ಗಲ್ಲಿ. ಆ್ಯಕ್ಚುಲಿ ನಮ್ಮ ಮಾವರನ್ನು ಅವರು ಭಾಳ ಸಪೋರ್ಟ್ ಮಾಡಿದ್ರು ನಮ್ಗೆ. 5-6 ವರ್ಷ ಅವ್ರ ಮನೇಲಿ ಇದ್ದಿದ್ವಿ ನಾವು. ಯಾಕಂದರೆ ಗುಲ್ಬರ್ಗ ಸಿಟಿ ಅಂತದಲ್ಲಿ ನೀವು ಬದುಕು ಎಲ್ಲ ಅವ್ರು ನಾಲ್ಕು ಮಂದಿ ಮಕ್ಕಳು ಅವ್ರಿಗೆ, ನಾವು ನಾಲ್ಕು ಮಂದಿ ಇಬ್ಬರು, 8-10 ಮಂದಿ ಅವ್ರ ಮನೇಲಿ ಮಾಡಾಕ್ಬೇಕಾದ್ರೆ ದೊಡ್ಡ ಕಷ್ಟ ಆಗ್ಬಿಡುತ್ತೆ ಸಿಟಿಲಿ. ಹಂಗೆ ಆದರೂ ಕೂಡ ಅವ್ರು ಮಾಡಿದಾರೆ ಅಂದರೆ ಅದು ನಾನು ಅವರಿಗೆ ಚಿರಋಣಿ ಆಗಿರ್ತೀನಿ ಯಾವಾಗಲೂ. ನಮ್ಮ ಮಾವನವರಿಗೆ, ನಮ್ಮ ಅತ್ತೆಯವರಿಗೆ ಭಾಳ ಭಾಳ ಅಂದರೆ ಹೆಲ್ಪ್ ಮಾಡಿದಾರೆ ಅವ್ರು ನಮಗೆ. ಅವರು ಇಲ್ಲದೆ ನಾವು ಓದ್ಕೊಂಡು ಬೆಳ್ಕೊಂಡು ಈ ಮಟ್ಟಿಗೆ ಬಂದಿದ್ದೀವಿ ನಾವು.
ಸರ್, ಇವಾಗ ನೀವು ರಿಟೈರ್ಮೆಂಟ್ ಆಗಿ ಬಂದಿದ್ದೀರಾ ಹೆಂಗೆ?
ಹಾಂ ಸರ್, ನಾನು ರಿಟೈರ್ಮೆಂಟ್ ಆಗಿದ್ದೀನಿ. ಮೊನ್ನೆ ನಾನು ಜುಲೈಲಿ ರಿಟೈರ್ಮೆಂಟ್ ಆಗಿದ್ದೀನಿ ಇಲ್ಲಿ ಬಂದು.
ಓಕೆ ಸರ್, ಈಗ ನೀವು ರಿಟೈರ್ಮೆಂಟ್ ಆಗಿ ಬಂದ ಮೇಲೆ ಈ ಸಮಾಜದಲ್ಲಿ ನಿಮ್ಮ ಗೌರವ ಹೇಗಿದೆ ಸರ್?
ಸರ್, ಆ್ಯಕ್ಚುಲಿ ನಾನು ಬಂದಮೇಲೆ ಹೆಮ್ಮೆ ಆಯ್ತು ನನಗೆ. ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಬಂದಿದ್ರು ನನಗೆ ಬೀಳ್ಕೊಂಡು ಮಾಡೋಕ್ಕೆ. ಅಲ್ಲಿ ಬಸ್ ಸ್ಟೇಷನ್ ಬಂದಿದ್ರು, ಅವರೆಲ್ಲ ಬಂದಿದ್ರು. ಚೆನ್ನಾಗಿ ನನಗೆ ಬೀಳ್ಕೊಂಡು ಮಾಡಿದ್ರು, ಸಮಾರಂಭ ಮಾಡಿದ್ರು. ಭಾಳ ಹೆಮ್ಮೆ ಆಯ್ತು ಸರ್ ನಾನು. ಯಾಕಂದರೆ ಎಷ್ಟೋ ಜನ ಅಲ್ಲಿ ಏನೋ ಘಟನೆ ಆದ್ಮೇಲೆ ಅವರಿಗೆ ಚೆನ್ನಾಗಿ ಇಲ್ಲಿ ಎಲ್ಲ ಮಾಡಿ ಇದು ಮಾಡ್ತಾರೆ. ನಾನು ಇರಬೇಕಾದ್ರೆ ನನ್ನ ಸಮಾರಂಭ ಮಾಡಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರು. ನನ್ನ ಟಿವಿ ಚಾನಲ್ ಅವ್ರು ಕರೆದಿದ್ರು ಸನ್ಮಾನ ಮಾಡೋಕ್ಕೆ. ಆಮೇಲೆ ಸರಡಿಗೆ ದೇವಸ್ಥಾನದಲ್ಲಿ ಅಲ್ಲಿಯೂ ಕೂಡ ಸನ್ಮಾನ ಮಾಡಿದ್ರು ನಮಗೆ. ಇಲ್ಲ, ಗೌರವ ಚೆನ್ನಾಗಿ ಗೌರವ ಕೊಟ್ಟಿದ್ರು ಸರ್, ಆ ಥರನಿಲ್ಲ. ಒಳ್ಳೆ ಜನ ನಮಗೆ ಇದು ಮಾಡಿಕೊಂಡು ಸನ್ಮಾನ ಮಾಡ್ಕೊಂಡು ಚೆನ್ನಾಗಿ ಎಲ್ಲರೂ ಮಾತಾಡ್ತಾರೆ. ಎಲ್ಲಿ ಹೋದ್ರೆ ಸೈನಿಕ ನಮಸ್ಕಾರ ಸರ್ ಅಂತ ಎಲ್ಲರೂ ಮರ್ಯಾದೆ ಕೊಡ್ತಾರೆ, ಆ ಥರ ಏನಿಲ್ಲ ಸರ್.
ನಿಜಕ್ಕೂ ತುಂಬ ಹೆಮ್ಮೆ ಆಗುತ್ತೆ ಸರ್. ಯಾಕಂತಂದ್ರೆ ಅಷ್ಟು ಬಡತನದಲ್ಲಿ ಇವತ್ತು ಇಷ್ಟೆಲ್ಲ ದೊಡ್ಡ ಸಾಧನೆ ಮಾಡಿ ಇವತ್ತು ಪ್ರತಿಯೊಬ್ಬರಿಗೂ ಮಾದರಿ ಆಗಿದ್ದಾರೆ ಅಂತಂದ್ರೆ ನಿಜಕ್ಕೂ ಗ್ರೇಟ್ ಸರ್. ನಮ್ಮ ಕಲಬುರಗಿಗೆ ಇದೊಂದು ಹೆಮ್ಮೆ ಸರ್. ನೀವು ಕಲಬುರಗಿಯ ಕಣ್ಮಣಿ ಅಂತಾನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಸರ್, ಈಗ ನೀವು ಯುವಕರಿಗೆ, ಸ್ಪೆಷಲಾಗಿ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ನಾನು ಯುವಕರಿಗೆ ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಾನು ಏನು ಮಾಡಬಲ್ಲೆ ಅನ್ನೋದು ನಿಮ್ಮ ಭಾವನೆ ಬಂತಂದರೆ ಏನು ಭೀ ಮಾಡ್ಬೋದು ಮನುಷ್ಯ. ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಭೀ ಮಾಡ್ಬೋದು, ಹೌದಾ? ಹಾಗಾಗಿ ನೀವು ಯಾವಾಗಲೂ ನೆಗೆಟಿವ್ ಯೋಚನೆ ಮಾಡಬಾರ್ದು, ಪಾಸಿಟಿವ್ ಯೋಚನೆ ಮಾಡ್ಬೇಕು. ನಾನು ಇದು ಮಾಡಬಲ್ಲೆ, ಸಣ್ಣ ಪುಟ್ಟ ಆಗಲಿ ಯಾವುದೇ ಆಗಲಿ ಕೆಲಸ ಮಾಡೇ ಮಾಡಬೇಕು. ಅದು ಮಾಡಿದ್ರೆ ನಿಮ್ಗೆ ಒಳ್ಳೆ ಹೆಸರು ಇರುತ್ತೆ, ಚೆನ್ನಾಗಿ ಮುಂದೆ ಬರುತ್ತೆ. ಅದೆಲ್ಲ ಬಿಟ್ಟು ನನಗೆ ಎಷ್ಟೇ ಪೇಮೆಂಟ್ ಅಲ್ಲಪ್ಪ, ಎಷ್ಟೇ ಆತಲ್ಲ, ಹಿಂಗೆ ಹೆಂಗೆ ಮಾಡಬೇಕು ಅನ್ನೋದು ಭಾವನೆ ಇಟ್ಕೊಬೇಡಿ. ಪೇಮೆಂಟ್ ವಿಚಾರ ಮಾಡಬೇಡಿ, ಸಾಧನೆ ಮಾಡಿರಿ ಫಸ್ಟು, ಆಮೇಲೆ ಪೇಮೆಂಟ್ ತಂತ ನಿಮ್ಮ ಹತ್ರ ಬರುತ್ತೆ. ಅದು ಬಿಟ್ಟು ನಾನು ದುಡ್ಡಿಗಾಗಿ ಮಾಡ್ತೀನಿ ಅಂದ್ರೆ ಅದು ಬೇಡ. ದುಡ್ಡಿಗಲ್ಲ, ನಾನು ಕೆಲಸ ಕಲಿತೀನಿ ಅಂತ ಮಾಡಿ. ಆವಾಗ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ನಾನು ಬೆಳಿತೀನಿ, ಎಷ್ಟು ಇದು ಮಾಡ್ತೀನಿ, ನಾಲ್ಕು ಮಂದಿನ ಎಷ್ಟು ನಾನು ಇದು ಮಾಡ್ತಿದ್ದೀನಿ ಅಂತೇಳಿ. ಹಾಗಾಗಿ ನೀವು ಏನು ಹೇಳ್ತಿದ್ದೀನಿ ಅಂದರೆ, ಈ ಮೊಬೈಲ್ ಗಿಬೈಲ್ ಬಿಟ್ಬಿಟ್ಟು ನೀವು ಒಳ್ಳೆ ಕೆಲಸ ಮಾಡೋಕ್ಕೆ ಟ್ರೈ ಮಾಡಿ, ಒಳ್ಳೆ ಸ್ಟಡಿ ಮಾಡೋಕ್ಕೆ ಟ್ರೈ ಮಾಡಿ, ಒಳ್ಳೆ ಎಕ್ಸಾಮ್ ಕೊಡ್ರಿ. ಯಾವುದೇ ಪ್ರತಿಯೊಂದು ಕೆಲಸನ ಸಣ್ಣ ಪುಟ್ಟ ಕೆಲಸ ಅಂತ ಅನ್ಬಾರ್ದು, ಯಾವುದೇ ಕೆಲಸ ಮಾಡಿ ಒಳ್ಳೆ ಚೆನ್ನಾಗಿ ಬೆಳೀರಿ ಅಂತ ಹೇಳ್ತಾರೆ ನಾನು. ಈಗ ನೀವು ಭಾಳ ಜನ ಹೇಳ್ತಾ ಇದ್ದಾರೆ ಆರ್ಮಿ ಸೆಲೆಕ್ಷನ್ ಆಗಬೇಕು, ಹೆಂಗೆ ಏನು ಸುದ್ದಿ ಅಂತ. ಭಾಳ ಟ್ರೈನಿಂಗ್ ಅದೇ ಎಲ್ಲ ಕೊಡ್ತಾ ಇದ್ದಾರೆ ಸಿಕ್ಕಾಪಟ್ಟೆ. ನಮ್ಮಂಥ ರಿಟೈರ್ಡ್ ಆದ ಮಂದಿ ಬಂದು ಬೆಳಗಾವಿಯಲ್ಲಿ, ಬಾಗಲಕೋಟೆಯಲ್ಲಿ, ಬಿಜಾಪುರಲ್ಲಿ ಟ್ರೈನಿಂಗ್ ನಿಮ್ಮ ಸಲುವಾಗಿ ಪ್ರೇರಣೆ ಆಗಲಿ ಏನೇ ಇಲ್ಲ ಟ್ರೈನಿಂಗ್ ಸೆಂಟರ್ ಓಪನ್ ಮಾಡಿದ್ದಾರೆ. ದೇಶ ಸಲುವಾಗಿ ನೀವು ಆರಾಮಾಗಿ ಅಲ್ಲಿ ಹೋಗ್ಬಿಟ್ಟು ಟ್ರೈನಿಂಗ್ ತೊಗೊಂಬಿಟ್ಟು ಸೆಲೆಕ್ಷನ್ ಸಿಕ್ಕಾಪಟ್ಟೆ ಜನ ಸೆಲೆಕ್ಷನ್ ಆಗ್ತಿದ್ದಾರೆ. ಅದೆಲ್ಲ ಬಿಟ್ಟು ನೀವು ನಾನು ಇಲ್ಲಿ ಕೂತ್ಕೊಂಡು ನಾನು ದೇಶ ಸೇವೆ ಮಾಡಲ್ಲ, ಅದು ಮಾಡಲ್ಲ, ಅದು ಯಾವಾಗಲೂ ಮನಸ್ಸು ಭಾವನೆ ಬರಬಾರ್ದು. ದೇಶ ಸೇವೆ ಮಾಡಬೇಕು. ತಮ್ಮಲ್ಲಿ ಮನಸ್ಸಲ್ಲಿ ಎಲ್ಲರೂ ದೇಶಾಭಿಮಾನ ಬೆಳೆಸ್ಕೋಬೇಕು. ದೇಶ ಸಲುವಾಗಿ ಸ್ವಲ್ಪ ನಾವು ಹುಟ್ಟಿದ ಮೇಲೆ ಏನಾದರೂ ಮಾಡಬೇಕು ಅನ್ನೋದು ನಮ್ಮ ಮನಸ್ಸಲ್ಲಿ ಬರಬೇಕು. ದೇಶದ ಬಗ್ಗೆ ಗೌರವ ಇರಲಿ, ದೇಶ ಅಭಿಮಾನ ಇರಲಿ, ದೇಶ ಸಲುವಾಗಿ ಏನಾದರೂ ಮಾಡಿ, ಒಳ್ಳೇದಾಗಲಿ ನಿಮಗೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ನೇಹಿತರೆ, ಒಬ್ಬ ಗ್ರಾಮೀಣ ಭಾಗದ ಸಂಜೆ ಟೈಮಲ್ಲಿ ಸಂಜೆವಾಣಿ ಪೇಪರ್ಗಳನ್ನು ಹಾಕೋತಾ, ಬೆಳಿಗ್ಗೆ ಪೇಪರ್ಗಳನ್ನು ಆಯ್ತಾ, ಆಮೇಲೆ ಪೆಪ್ಸಿಯನ್ನು ಮಾರಿರ್ತಕ್ಕಂಥ ವ್ಯಕ್ತಿ ಇವತ್ತು ದೇಶದ ಸೈನಿಕನಾಗಿ ದೇಶದ ಗಮನವನ್ನು ಸೆಳೆದಿರ್ತಕ್ಕಂಥ ಶ್ರೀ ಲೋಕೇಶ್ ಸರ್ ಅವರಿಗೆ ನಮ್ಮ ಕಡೆಯಿಂದ, ನಿಮ್ಮ ಕಡೆಯಿಂದ, ಪ್ರತಿಯೊಬ್ಬರ ಕಡೆಯಿಂದ ಅವರಿಗೆ ಶುಭವಾಗಲಿ, ಮಂಗಳವಾಗಲಿ, ಅವ್ರ ಜೀವನ ಉಜ್ವಲ ಆಗಲಿ. ಮತ್ತು ಇಷ್ಟು ತನಕ ನಮಗೆ ಸಮಯ ಕೊಟ್ಟು ನಮ್ಮ ಜೊತೆ ಈ ಒಂದು ಸಂದರ್ಶನಕ್ಕೆ ಬಂದಿರತಕ್ಕಂಥ ಲೋಹಿತ್ ಸರ್ ಅವರಿಗೆ ಸರ್ ಧನ್ಯವಾದಗಳು ತಮಗೆ.
Thank you sir, thank you.
Yes.
ಯೂಟ್ಯೂಬ್ ಚಾನಲ್ ಮೂಲಕ ನಮಗೆ ಕರೆಸ್ಕೊಂಡು ಸಂದರ್ಶನ ಮಾಡೋದಕ್ಕೆ ತುಂಬ ಧನ್ಯವಾದಗಳು. UK Stars In Karnataka YouTube channel ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ.
ಶೇರ್ ಮಾಡಿ. ಎಸ್ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಸಾಧಕರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್, ಸಿ you. So ಈ ಒಂದು ವೀರ ಯೋಧರಿಗೆ ಒಂದು ಮೆಚ್ಚುಗೆ ಇರಲಿ. ಇಂತಹ ಸಾಧಕರನ್ನ ಮತ್ತಷ್ಟು ಮಗದಷ್ಟು ಬೆಳೆಸೋಣ. ಎಲ್ರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.